ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು ಮೆಗಾ ಎಕ್ಸೆಲ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
2017.
ಓನರ್ ಎಷ್ಟಾಗಿದಾರಣ್ಣ?
Single, second owner sir.
Second ಓನರ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1,05,000ನೋ 3,000ನೋ ಓಡಿದೆ.
Tyre condition?
ಎಲ್ಲ ಟೈರ್ ಒರಿಜಿನಲ್ ಇದೆ ಸರ್, ನಾಲ್ಕು 50% ಇದೆ.
ಎಷ್ಟು ಕೊಡುತ್ತೆ? ಎಷ್ಟು ಕೊಡುತ್ತೆ ಇದು ಮೈಲೇಜ್?
17, 18 ಬರ್ತದೆ ಸರ್.
17-18 ಕೊಡುತ್ತಾ?
ಹಾಂ.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ?
ಏನಿಲ್ಲ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ 50% ಇದೆ ಸರ್ ಟೈರು.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಇವಾಗ ಗಾಡಿ ಇರೋದು ಲೊಕೇಶನ್ ಇದು?
ಇದು ಬಂದು ಜಯನಗರ್.
ಜಯನಗರ್, ಜಯನಗರ್ ಲೋಕಲಾ?
ಇದು Jayanagar T block.
D block. Loan ಯಾವ್ದಾರು ಇದೆಯಾ ಗಾಡಿ ಮೇಲೆ?
ಲೋನ್ ಯಾವುದಿಲ್ಲ ಸರ್, HP cancel ಆಗಿದೆ.
ಲೋನ್ ಯಾವುದಿಲ್ಲ?
ಹಾಂ, ಯಾವುದಿಲ್ಲ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಒಂದು 16 ಮಾಡ್ಕೊಳ್ಳಿ ಸರ್, ಜಾಸ್ತಿ ಬೇಡ.
ಒಂದು 16 ಕೊಡುತ್ತಾ?
ಹಾಂ.
ಇವಾಗ ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಎರಡು ಕಾಲು ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ನಿಮ್ಮ ಕಡೆ ಚಾನಲ್ನಿಂದ ಬಂದರೆ ಇನ್ನೂ ಕಮ್ಮಿ ಕೊಡ್ತೀನಿ ಸರ್.
ಎರಡು ಎರಡು ಕಾಲು ಅಂದರೆ 2.25?
ಹಾಂ.
ಎಷ್ಟು ಫೈನಲ್ಲು?
ಫೈನಲ್ ಒಂದು 2 ಗಂಟೆ ಮಾಡಿ ಸರ್.
ಒಂದು 2 ಲಕ್ಷ ಕೊಡ್ತೀರಾ?
ಹಾಂ.
2000 ಎಷ್ಟು ಅಂದರೆ ಮಾಡಲು?
17.
17 ಮಾಡಲು.
ಹ್ಞೂ, ಓನರು ಸೆಕೆಂಡ್ ಇದು.
ಓನರು?
ಇವಾಗ ನೀವು ನನ್ನ ಹತ್ರ ಇರೋದು ಸೆಕೆಂಡು.
ಇಂಜಿನ್ ರಿಪೇರಿ ಏನು ಬಂದಿಲ್ಲಲ್ಲ ಗಾಡಿ?
ಏನಿಲ್ಲ ಸರ್, 1 ರೂಪಾಯಿ ಖರ್ಚು ಬಂದಿಲ್ಲ.
ನೀಟಾಗೈತೆ.
ಹ್ಞೂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡಿ ಸರ್. ಆಯ್ತು ಸರ್, ನಿಮ್ಮ ಚಾನಲ್ನಿಂದ ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಕೊಡೋಣ sir.
Okay, thank you.
Okay sir.